ವೀಕ್ಷಕರೇ, A one kannada news HAVERI, ನಾನು ಬೀರೇಶ್ ಪೂಜಾರ್. ಜಿಲ್ಲೆಯ ರಾಣೆಬೆನ್ನೂರು ನಗರದಲ್ಲಿ ತಡರಾತ್ರಿ ಸುಮಾರು ಎರಡು ಕೆ ಜಿ ಮುನ್ನೂರ ನಲವತ್ತೆಂಟು ಗ್ರಾಂ ಗಾಂಜಾವನ್ನು ಸಾಗಿಸುತ್ತಿದ್ದ ಇಬ್ಬರು ಆರೋಪಿಗಳನ್ನು ರಾಣೆಬೆನ್ನೂರಿನ ರೇಣುಕಾ ಹೋಟೆಲ್ ಪಕ್ಕದಲ್ಲಿ ಬರ್ತಕ್ಕಂಥ ಎ ಕೆ ಜಿ ಕಾಲೋನಿಗೆ ಹೋಗುವ ರಸ್ತೆ ಬದಿಯಲ್ಲಿ ಈಗಾಗಲೇ ರಾಣೆಬೆನ್ನೂರಿನ ಶಹರ ಪಿ ಎಸ್ ಐ ನೇತೃತ್ವದಲ್ಲಿ ಇಬ್ಬರು ಆರೋಪಿಗಳನ್ನು ಬಂಧನಕ್ಕೊಳಪಡಿಸಲಾಗಿದೆ ಎಂಬ ಮಾಹಿತಿ ಲಭ್ಯವಾಗಿದೆ. ವೀಕ್ಷಕರೇ, ಆರೋಪಿಗಳಿಬ್ಬರು ಕೂಡ ದಾವಣಗೆರೆ ಮೂಲದವರೆನ್ನದ ಎನ್ನಲಾಗಿದೆ. ಈಗಾಗಲೇ ಒಂದನೇ ಆರೋಪಿ ರಫೀಕ್ ಎಸ್ ಪಾಟಿ ಶಫಿ ಮತ್ತು ಎರಡನೇ ಆರೋಪಿ ಇಬ್ರಾಹಿಂ ದಾವಣಗೆರೆ ಎಂದು ಹೇಳಲಾಗಿದೆ. ಇವರು ಸುಮಾರು ಮೂವತ್ತೈದು ಸಾವಿರ ರೂಗಳಿಗೆ ಬೆಲೆ ಬಾಳ್ತಕ್ಕಂಥ ಗಾಂಜಾವನ್ನು ಹಿಡಿದು ಈ ಒಂದು ರೇಣುಕಾ ಹೋಟೆಲ್ ಪಕ್ಕದಲ್ಲಿ ನಿಂತಿರುವ ಬಗ್ಗೆ ಖಚಿತ ಮಾಹಿತಿಯನ್ನು ಪಡೆದಂಥ ಪಿ ಎಸ್ ಐ ಅವರ ನೇತೃತ್ವದ ತಂಡ ಇಬ್ಬರನ್ನ ಈಗಾಗಲೇ ಕೆಡ್ಡಕ್ಕೆ ಕೆಡವುವಲ್ಲಿ ಯಶಸ್ವಿಯಾಗಿದೆ. ತಕ್ಷಣವೇ ಆರೋಪಿಗಳನ್ನು ಬಂಧನಕ್ಕೊಳಪಡಿಸಿ ಈಗಾಗಲೇ ಶಹರ ಪೊಲೀಸ್ ಠಾಣೆಯಲ್ಲಿ ಒಂದು ಪ್ರಕರಣ ದಾಖಲಾಗಿ ಮುಂದಿನ ತನಿಖೆಯನ್ನು ಕೂಡ ಕೈಗೊಳ್ಳಲಾಗಿದೆ ಎಂಬ ಮಾಹಿತಿ ಲಭ್ಯವಾಗಿದೆ. ವೀಕ್ಷಕರೀಗ ಜೊತೆಯಲ್ಲಿ ಈ ಹಿಂದಿನ ಕೂಡ ರಾಣೆಬೆನ್ನೂರು ನಗರಕ್ಕೆ ಗಾಂಜಾ ಸಪ್ಲೈ ಆಗುತ್ತಿದೆ ಎಂಬ ಗುಮಾನಿಯು ಕೇಳಿಬಂತು. ಅದಕ್ಕೆ ಪುಷ್ಟಿ ಕೊಟ್ಟ ಹಾಗೆ ಈಗಾಗಲೇ ರಾಣೆಬೆನ್ನೂರು ನಗರದಲ್ಲಿ ಬಂಧನಕ್ಕೊಳಗಾದ ದಾವಣಗೆರೆಯ ಇಬ್ಬರು ಆರೋಪಿಗಳ ಕೈಯಲ್ಲಿ ಸುಮಾರು ಎರಡು ಕೆ ಜಿ ಮುನ್ನೂರ ನಲವತ್ತೆಂಟು ಗ್ರಾಂ ಗಾಂಜಾ ಸಿಕ್ಕಿರೋದನ್ನು ಕಂಡ್ರೆ ಇವರು ಪದೇ ಪದೇ ಈ ನಗರಕ್ಕೆ ಅಥವಾ ಬೇರೆಡೆ ಸಾಗಿಸಲಿಕ್ಕೆ ಈ ಒಂದು ಸ್ಥಳಕ್ಕೆ ಬರ್ತಿದ್ರ ಎಂಬ ಅನುಮಾನ ಕೂಡ ವ್ಯಕ್ತವಾಗಿದೆ. ಅದು ಏನೇ ಇದ್ರೂ ಕೂಡ ಈ ಒಂದು ಪ್ರಕರಣದಲ್ಲಿ ಪೊಲೀಸರು ನಿಷ್ಪಕ್ಷಪಾತವಾಗಿ ತನಿಖೆ ಮುಖಾಂತರ ಈ ಒಂದು ಸತ್ಯಾಸತ್ಯ ಹೊರಬೀಳಬೇಕಾಗಿದೆ ಅಂತ ಹೇಳ್ತಾ ಇವತ್ತಿನ ಸುದ್ದಿ ಕೊಟ್ಟಿದ್ದು ಬೀರೇಶ್ ಪೂಜಾರ್. ಪ್ರತಿ ಕ್ಷಣದ ನಮ್ಮ ಸುದ್ದಿಯನ್ನು ನೋಡಲು ವೀಕ್ಷಕರೇ, ಮೊದಲು ನೀವು ನಮ್ಮ ಸುದ್ದಿಯನ್ನು ವೀಕ್ಷಿಸಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಮತ್ತೊಂದು ಸುದ್ದಿಯೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.
ನೊಂದವರ ಧ್ವನಿಯಾಗಿ, ದುರ್ಬಲರಿಗೆ ಬಲವಾಗಿ, ಅಸಹಾಯಕರಿಗೆ ಸ್ಪಂದನೆಯಾಗಿ ನಾವು ನಿಮ್ಮ ಜೊತೆಗಿದ್ದೇವೆ. ನಿಮ್ಮ ಸುತ್ತಮುತ್ತಲಿನ ಯಾವುದೇ ಅನ್ಯಾಯ ಅಕ್ರಮಗಳನ್ನು ನಮಗೆ ತಿಳಿಸಿ. ನಿಮಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ನಾವು ಸದಾ ಜಾಗೃತರಾಗಿರ್ತೇವೆ. A one kannada news, ಸದಾ ನಿಮ್ಮೊಂದಿಗೆ ನಾವು. ನಿರಂತರ ನೈಜ ಮತ್ತು ಸ್ಪಷ್ಟ ಸುದ್ದಿಗಳಿಗಾಗಿ ನೋಡ್ತಾ ಇರಿ A one kannada news.